Welcome to my channel. Bhagyalakshmi ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ.
ರೆಸಾರ್ಟ್ ಅಲ್ಲಿ ಎಲ್ಲ ಟೆನ್ಷನ್ ಆಗಿರ್ತಾರೆ. ಭಾಗ್ಯ ಜಾಸ್ತಿ ಯೋಚನೆ ಮಾಡ್ಬೇಡ, ಅದಕ್ಕೇನೋ ಇಂಪಾರ್ಟೆಂಟ್ ಆಗಿ ಏನಾದ್ರು ಕೆಲಸ ಬಂದಿರ್ತೇನೋ ಅದಕ್ಕೆ ಹೇಳ್ದೆ ಮಾಡ್ದೆ ಹೋಗಿರ್ತಾನೆ, ನೀನು ತಲೆ ಕೆಡ್ಸ್ಕೊಬೇಡ, ನನ್ ಫ್ರೆಂಡ್ ಬಗ್ಗೆ ನಂಗೆ ಚೆನ್ನಾಗ್ ಗೊತ್ತು ಅಂತ ಕುಸುಮ ಹೇಳ್ತಾರೆ. ಹಾಗಲ್ಲ ಅತ್ತೆ, ಆದ್ರೂ ಒಂದ್ ಮಾತು ಹೇಳ್ಬಿಟ್ಟು ಹೋಗ್ಬೋದಾಗಿತ್ತಲ್ವಾ ಅಂತ ಭಾಗ್ಯ ಹೇಳ್ತಾರೆ. ನೋಡಿ ಅದಕ್ಕೆ ಇವಾಗ ಯೋಚನೆ ಮಾಡಿದ್ರೆ ಏನೂ ಯೂಸ್ ಇಲ್ಲ, ನಾಳೆ ಬೆಳಗ್ಗೆ ಹೊರಟೋಗೋಣ ಹೇಳ್ತಾರೆ. ಹೌದಕ್ಕ, ಯಾಕೆ ಇಷ್ಟು ಟೆನ್ಷನ್ ಆಗ್ತಿದ್ಯಾ, ಬಾವ ಮೊದ್ಲೇ MD ಅಲ್ವಾ, ಹಾಗೆ ಬೇಕಾದಷ್ಟು ಕೆಲಸಗಳಿರುತ್ತೆ, ಯಾವ್ದೋ ಕೆಲಸ ಪೆಂಡಿಂಗ್ ಇತ್ತೇನೋ, ಅರ್ಜೆಂಟ್ ಆಗಿ ಹೋಗ್ಬೇಕಾಗಿತ್ತೇನೋ, ಅದಕ್ಕೋಸ್ಕರ ಹೋಗಿರ್ತಾರೆ, ನೀನು ತಲೆ ಕೆಡ್ಸ್ಕೊಬೇಡ ಅಕ್ಕ ಅಂತ ಪೂಜಾ ಹೇಳ್ತಾರೆ. ಆದ್ರೂ ಪೂಜಾ ಯಾಕೋ ನನ್ ಮನ್ಸಿಗೆ ಸಮಾಧಾನ ಅನ್ಸ್ತಿಲ್ಲ, ಆದಿ ಅವರು ಈ ತರ ಹೇಳ್ದೆ ಕೇಳ್ದೆ ಹೋಗೋರಲ್ಲ ಅಂತ ಹೇಳಿ ಭಾಗ್ಯ ಅಂತೂ ತುಂಬಾನೇ ಟೆನ್ಷನ್ ಆಗ್ತಾರೆ. ಹಾಗೆ ಇಲ್ಲಿ ಎಲ್ಲರೂ ಹೋಗಿ ರೆಸಾರ್ಟ್ ಅಲ್ಲಿ ಮಲ್ಕೋತಾರೆ. ಭಾಗ್ಯಗಂತೂ ಆದಿದೆ ಚಿಂತೆ ಆಗಿರುತ್ತೆ. ಅಲ್ಲ ಆದಿ ಅವರೇ ಫ್ರೆಂಡು ಫ್ರೆಂಡು ಅಂತ ಹೇಳ್ತೀರಾ, ಈ ಫ್ರೆಂಡಿಗೆ ಒಂದ್ ಮಾತು ಹೋಗ್ಬಿಟ್ ಬರ್ತೀನಿ ಅಂತ ಹೇಳ್ಬೇಕಲ್ವಾ ಅಂತ ಹೇಳಿ ಭಾಗ್ಯ ಬೇಜಾರಾಗ್ತಾರೆ. ಆ ಕಡೆ ಶ್ರೇಷ್ಠ ಅಂತೂ ಇದೇನಿದು ಈ ತಾಂಡವ್ ಇಷ್ಟೊಂದು ಕುಡ್ದು ಟೈಟ್ ಆಗ್ಬಿಟ್ಟಿದ್ದಾನಲ್ಲ, ಹೇಗಪ್ಪ ಇವನ್ಗೆ ಹ್ಯಾಂಗ್ ಓವರ್ ಇಂದ ಆಚೆ ತರ್ಸೋದು ಅಂತ ಹೇಳಿ ಶ್ರೇಷ್ಠ ಯೋಚನೆ ಮಾಡ್ತಿರ್ತಾರೆ. ಆದ್ರೂ what ever, ಆ ತನ್ವಿಗಂತೂ ಚೆನ್ನಾಗಿ ಚಳಿ ಜ್ವರ ಬರ್ಸೋ ತರ ನಾನು ಎದುರಿಸಿದ್ದೀನಿ. ಆ ಭಾಗ್ಯನ ಮುಖದಲ್ಲಿ ಟೆನ್ಷನ್ ನೋಡ್ತಿದ್ರೆ ನಂಗಂತೂ ಹಾಲು ಕುಡ್ದಷ್ಟೇ ಸಮಾಧಾನ ಆಗ್ತಿತ್ತು. ಒಟ್ನಲ್ಲಿ ಆ ಭಾಗ್ಯ ಮತ್ತೆ ಭಾಗ್ಯನ ಮನೆಯವರು ಯಾರನ್ನು ನಾನ್ ನೆಮ್ಮದಿಯಾಗಿರೋದಕ್ಕೆ ಬಿಡೋದೇ ಇಲ್ಲ ಅಂತ ಹೇಳಿ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಹಾಗೆ ಇಲ್ಲಿ ಕಿಶನ್ ಶ್ರೇಷ್ಠ ರೂಮ್ ಹತ್ರ ಬರ್ತಾರೆ. ಎಕ್ಸ್ಕ್ಯೂಸ್ ಮೀ ಅಂತ ಹೇಳ್ತಾರೆ. ಹಾ ಅಂತ ಈ ಶ್ರೇಷ್ಠ ಹೇಳ್ತಾರೆ. ನಾಳೆ ಬೆಳಗ್ಗೆ ನಾವೆಲ್ಲ ವಾಪಸ್ ಹೋಗ್ತಿದೀವಿ ಅಂತ ಕಿಶನ್ ಹೇಳ್ತಾರೆ. ಯಾಕೆ ನಾವು 3-4 ಡೇಸ್ ಅಲ್ವಾ ಟ್ರಿಪ್ ಅಂತ ಬಂದಿದ್ದು ಅಂತ ಶ್ರೇಷ್ಠ ಹೇಳ್ತಾರೆ. ಯಾಕೆ ಏನು ಅಂತ ಪದೇ ಪದೇ ಕ್ವಶನ್ ಮಾಡ್ಬೇಡಿ, ಆದಿ ಬ್ರದರ್ ರೆಸಾರ್ಟ್ ಇಂದ ಮನೆಗೆ ಹೋಗಾಯ್ತು, ನಾವು ಹೋಗ್ಬೇಕು ಅಂತ ಕಿಶನ್ ಹೇಳ್ತಾರೆ. ವಾಟ್, ಆದಿ ಹೊರಟೋದ್ರ ಯಾಕೆ ಅಂತ ಶ್ರೇಷ್ಠ ಶಾಕ್ ಅಲ್ಲಿ ಹೇಳ್ತಾರೆ. ಅದನ್ನೆಲ್ಲ ನಿಮ್ಗೆ ಹೇಳೋ ಅವಶ್ಯಕತೆ ಇಲ್ಲ, ಜಸ್ಟ್ ನೀವು ನಮ್ ಜೊತೆ ಟ್ರಿಪ್ ಬಂದಿದ್ದೀರಲ್ಲ, ಸೊ ನಿಮ್ಮನ್ನ ವಾಪಸ್ ಆಗಿ ಸೇಫ್ ಆಗಿ ಕರ್ಕೊಂಡು ಹೋಗೋ ರೆಸ್ಪಾನ್ಸಿಬಿಲಿಟಿ ನಮ್ದು, ಅದಕ್ಕೋಸ್ಕರ ಹೇಳ್ತಾ ಇದೀನಿ. ಅಲ್ಲಿ ಮಾರ್ನಿಂಗ್ ನಾವು ಹೊರಡ್ತಾ ಇದೀವಿ, ಬೇಗ ರೆಡಿಯಾಗಿ ಅಂತ ಹೇಳಿ ಕಿಶನ್ ಅಲ್ಲಿಂದ ಹೋಗ್ತಾರೆ. ಅಲ್ಲ ಈ ಆದಿಗೆ ಏನಾಯ್ತು, ಅವತ್ತು ನಾನು ಅಷ್ಟೆಲ್ಲ ಹೇಳ್ದೆ, ನೀವು ಭಾಗ್ಯ ಇರೋದ್ರಿಂದ ತುಂಬಾ ಗಾಸಿಪ್ ಆಗ್ತಿದೆ, ಇದ್ದಕ್ಕಿದ್ದಂಗೆ ನೀವು ಹೊರಟೋಗಿ ಎಲ್ಲರೂ ಅಂತ ಹೇಳಿ ಅವಾಗ ಹೋಗ್ತಿದ್ದವರು ಇವಾಗ ಯಾಕೆ ಆದಿ ಹೊರಟೋಗಿದ್ದಾರೆ, ಇಲ್ಲಿ ಏನೋ ಮಿಸ್ ಹೊಡಿತಿದ್ಯಲ್ಲ, ಏನಿರ್ಬೋದು ಅಂತ ಶ್ರೇಷ್ಠ ಮನ್ಸಲ್ಲಿ ಅನ್ಕೋತಾರೆ. ಆ ಕಡೆ ಆದಿ ಅಂತೂ ಕಾರಲ್ಲಿ ಹೋಗ್ತಾ ತುಂಬಾನೇ ಕೋಪ ಮಾಡ್ಕೋತಾರೆ. ಎಲ್ಲರೂ ನನ್ನ ಎಷ್ಟು ಚೆನ್ನಾಗಿ ಫೂಲ್ ಮಾಡ್ಬಿಟ್ರು, ಆಕ್ಚುಲ್ ಆಗಿ ಫೂಲ್ ಆಗಿದ್ದು ನಾನೇ. ನಾನು ತಾಂಡವ್ ಬ್ರದರ್ ತಾಂಡವ್ ಬ್ರದರ್ ಅಂತ ಹೇಳಿ ನನ್ನ ಸ್ವಂತ ಬ್ರದರ್ ಗಿಂತ ಹೆಚ್ಚಾಗಿ ತಾಂಡವ್ನ ನಾನು ಇಷ್ಟಪಡ್ತಿದ್ದೆ. ಹಾಗೆ ನಮ್ ಕಂಪ್ನಿಯಲ್ಲಿ ಅವ್ರಿಗೂ ಶೇರ್ ಕೊಡೋಣ ಅಂತ ಹೇಳಿ ಅಷ್ಟೆಲ್ಲ ನಂಬಿಕೆ ಇಟ್ಟು ಅವ್ರ ಪ್ರಾಜೆಕ್ಟ್ ಮೇಲೆ ನಾನು ಇನ್ವೆಸ್ಟ್ ಮಾಡ್ದೆ. ಅವರೇ ಭಾಗ್ಯನ್ ಗಂಡ ಅಂತ ನಂಗೆ ಒಂದ್ ಸಣ್ಣ ಕ್ಲೂನು ಕೊಡ್ಲಿಲ್ವಲ್ಲ, ಅವ್ರನ್ನ ಬಿಟ್ಟಾಕು ಹೋಗ್ಲಿ, ಭಾಗ್ಯನ ಫ್ರೆಂಡು ಫ್ರೆಂಡು ಅಂತ ಅಷ್ಟೆಲ್ಲ ನಂಬಿದ್ದೆ. ಯಾವಾಗ್ಲೂ ಅವ್ರ ಬೆನ್ನೆಲುಬಾಗಿ ನಾನು ನಿಲ್ತಿದ್ದೆ. ಅವ್ರು ಒಂದೇ ಒಂದ್ ಮಾತು ನಿಮ್ ಜೊತೆ ಇರೋ ತಾಂಡವೇ ನನ್ ಗಂಡ ಅಂತ ಯಾರು ಯಾಕೆ ಹೇಳಿಲ್ಲ. ಓ ಇದಕ್ಕೆ ಅನ್ಸುತ್ತೆ ಅವತ್ತು ತನ್ವಿ ಮನೆಗೆ ಡ್ರಾಪ್ ಮಾಡ್ತೀನಿ ನಿಮ್ ಪಪ್ಪನ್ ಮನೆಗೆ ಅಂತ ಹೇಳಿದಾಗ ಅಂಕಲ್ ಅಲ್ಲಿವರೆಗೂ ಬರದ್ ಬೇಡ, ಈ ಸೈಡ್ ಅಲ್ಲೇ ನಿಲ್ಸಿ ಅಂತ ಹೇಳಿ ನನ್ಗೆ ಏಮಾರ್ಸ್ಬಿಟ್ಲು. ಅಲ್ಲ ಚಿಕ್ಕ ಮಗು ಕೈಯಿಂದಾನೆ ನಾನು ಫುಲ್ ಆಗ್ಬಿಟ್ಟೆ ಅಂತ ಹೇಳಿ ಇಲ್ಲಿ ತಾಂಡವ್ ನೆನ್ಪಿಸ್ಕೊಂಡು ಆದಿ ಅಂತೂ ತುಂಬಾನೇ ಕೋಪ ಮಾಡ್ಕೋತಿರ್ತಾರೆ. ಇನ್ನು ಗೆಳತಿ ಗೆಳತಿ ನಾನು ಎಷ್ಟು ಕ್ಲೋಸ್ ಆಗಿದ್ವಿ, ನಾನು ಗೆಳತಿನ ನನ್ನ ತಾಯಿಗಿಂತ ಹೆಚ್ಚಾಗಿ ಅವ್ರನ್ನ ಇಷ್ಟಪಡ್ತಿದ್ದೆ, ಅಂತವ್ರೆ ನನ್ಗೆ ಮೋಸ ಮಾಡ್ಬಿಟ್ರು. ಅವರಾದ್ರೂ ಒಂದ್ ಮಾತು ನಿನ್ ಜೊತೆ ಇರೋ ತಾಂಡವೇ ಭಾಗ್ಯನ್ ಗಂಡ ಅಂತ ಹೇಳ್ಬೋದಾಗಿತ್ತಲ್ವಾ, ನಾನು ಭಾಗ್ಯ ಅವ್ರ ಜೀವನ ಸರಿ ಹೋಗ್ಬೇಕು, ಬಾಳ ಸಂಗಾತಿ ಸಿಗ್ಬೇಕು, ವಾಪಸ್ ಬರ್ಬೇಕು ಅಂತ ಹೇಳಿ ನಾನು ಎಷ್ಟೆಲ್ಲ ಕಷ್ಟಪಟ್ಟೆ, ನನ್ನ ಕಷ್ಟಕ್ಕೆಲ್ಲ ಏನು ಫಲನೇ ಸಿಗ್ಲಿಲ್ಲ. ಯಾಕೆ ಅಂದ್ರೆ ಆ ಭಾಗ್ಯನ್ ಗಂಡ ಅನ್ಸ್ಕೊಳ್ಳೋರು ನನ್ ಜೊತೆ ಇದ್ರಲ್ಲ, ನನ್ನ ಪಕ್ಕದಲ್ಲೇ ಇಟ್ಕೊಂಡು ನಾನು ಊರೆಲ್ಲ ಹುಡುಕ್ದಂಗಾಯ್ತು, ನಾನು ಫೂಲಿಶ್ ಆಗ್ಬಿಟ್ಟೆ ಅಂತ ಹೇಳಿ ಆದಿ ಅಂತೂ ತುಂಬಾ ಟೆನ್ಷನ್ ಮಾಡ್ಕೊಂಡು ಕಾರ್ ಓಡಿಸ್ತಿರ್ತಾರೆ. ಇಲ್ಲ, ನನ್ ಯಾರನ್ನು ಸುಮ್ನೆ ಬಿಡಲ್ಲ, ಯಾರು ನನ್ನ ನಂಬಿಕೆಗೆ ದ್ರೋಹ ಮಾಡಿದ್ದಾರೆ, ಒಬ್ರು ನಂಗೆ ಕ್ಷಮಿಸೋದಿಲ್ಲ, ನನ್ಗೆ ಯಾರ ಜೊತೆ ಮಾತಾಡೋದಕ್ಕೂ ಇಷ್ಟ ಇಲ್ಲ ಅಂತ ಆದಿ ಕೋಪ ಮಾಡ್ಕೊಂಡು ಗಾಡಿನ ಸ್ಪೀಡ್ ಆಗಿ ಓಡಿಸ್ತಿರ್ತಾರೆ. ಇದಕ್ಕಿದ್ದಂಗೆ ಮುಂದೆ ಯಾವ್ದೋ ಒಂದು ವೆಹಿಕಲ್ ಬಂದ್ಬಿಡುತ್ತೆ. ಅದು ಆದಿ ಅವರು ನೋಡಲ್ಲ. ಇಲ್ಲಿ ಆದಿ ಅವ್ರಿಗೆ ಅಪಘಾತ ಆಗೋಗುತ್ತೆ. ಆಮೇಲೆ ಬೆಳಗ್ಗೆ ಆಗ್ತಿದಂಗೆ ಇಲ್ಲಿ ಕಿಶನ್ಗೆ ಒಂದ್ ಕಾಲ್ ಬರುತ್ತೆ. ಹಲೋ ಅಂತ ಇಲ್ಲಿ ಕಿಶನ್ ಹೇಳ್ತಿದಂಗೆ ಅವ್ರ ಮಾತ್ ಕೇಳಿ ಇಲ್ಲಿ ಕಿಶನ್ ಅಂತೂ ಶಾಕ್ ಆಗ್ತಾರೆ. ತುಂಬಾ ಟೆನ್ಷನ್ ಮಾಡ್ಕೊಂಡು ಭಾಗ್ಯ ಅವ್ರ ಹತ್ರ ಬರ್ತಾರೆ. ಯಾಕೆ ಕಿಶನ್ ಇಷ್ಟೊಂದು ಟೆನ್ಷನ್ ಆಗಿದ್ದೀರಾ, ಏನಾಯ್ತು ಅಂತ ಇಲ್ಲಿ ಭಾಗ್ಯ ಕೇಳ್ತಾರೆ. ಅದು ಅದು ಅಂತ ಇಲ್ಲಿ ಕಿಶನ್ ಹೇಳ್ತಾನೆ ಇರ್ತಾರೆ. ಅದೇ ಸಮಯಕ್ಕೆ ಪೂಜಾ ಬರ್ತಾರೆ. ಅಲ್ಲ ಕಣೋ, ಅದ್ಯಾವ್ದೋ ಕಾಲ್ ಬಂತು, ಇದಕ್ಕಿದಂಗೆ ಟೆನ್ಷನ್ ಆದೆ, ಏನು ಅಂತ ಫಸ್ಟ್ ಹೇಳ್ಬಾರ್ದಾ ಅಂತ ಪೂಜಾ ಹೇಳ್ತಾರೆ. ಅದು ಪೂಜಾ, ಆದಿ ಅಣ್ಣಂಗೆ ಆಕ್ಸಿಡೆಂಟ್ ಆಗಿದೆ ಅಂತೆ ಅಂತ ಇಲ್ಲಿ ಕಿಶನ್ ಹೇಳ್ತಿದಂಗೆ ಭಾಗ್ಯ ಮತ್ತೆ ಭಾಗ್ಯ ಮನೆಯವ್ರಿಗಂತೂ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ದೀರಾ ಕಿಶನ್, ಆದಿ ಅವ್ರಿಗೆ ಆಕ್ಸಿಡೆಂಟ್ ಆಯ್ತಾ ಅಂತ ಹೇಳಿ ಭಾಗ್ಯ ಕಣ್ಣೀರಾಗ್ತಾರೆ. ಅಲ್ಲ, ನನ್ನ ಫ್ರೆಂಡ್ಗೆ ಏನಾಗಿತ್ತು, ರಾತ್ರಿ ಯಾಕೆ ಹೋಗ್ಬೇಕಾಗಿತ್ತು, ರಾತ್ರಿ ಗಾಡಿ ಓಡಿಸ್ಕೊಂಡು ಹೋಗಿರೋದ್ರಿಂದನೇ ಇರೋದು ಅಂತ ಹೇಳಿ ಇಲ್ಲಿ ಕುಸುಮಾ ಅವರಂತೂ ಟೆನ್ಷನ್ ಮಾಡ್ಕೋತಾರೆ. ಹಾಗೆ ಇಲ್ಲಿ ಎಲ್ಲರೂ ಹೋಗಿ ಸೀದಾ ಆಸ್ಪತ್ರೆಗೆ ಹೋಗ್ತಾರೆ. ಆಸ್ಪತ್ರೆಯಲ್ಲಂತೂ ಭಾಗ್ಯ ಹಾಗೂ ಕುಸುಮಾ ಅವ್ರು ನೋಡಿ ಆದಿ ತುಂಬಾ ಕೋಪ ಮಾಡ್ಕೋತಿರ್ತಾರೆ. ಫ್ರೆಂಡು ಅಂತ ಇಲ್ಲಿ ಕುಸುಮಾ ಅವರು ಫ್ರೆಂಡಾ, ಯಾವ ಫ್ರೆಂಡು ಇಲ್ಲ ಏನು ಇಲ್ಲ ಅಂತ ಇಲ್ಲಿ ಆದಿ ಅವರು ಹೇಳಿಬಿಡ್ತಾರೆ. ಆಗ ಕುಸುಮಾ ಅವ್ರಿಗಂತೂ ಶಾಕ್ ಆಗುತ್ತೆ. ಯಾಕೆ ಫ್ರೆಂಡು ಈ ತರ ಮಾತಾಡ್ತಿದ್ಯಾ, ನಾನು ನಿನ್ ಫ್ರೆಂಡು, ನನ್ನಿಂದ ಏನಾದ್ರು ಬೇಜಾರಾಯ್ತಾ ಅಂತ ಕುಸುಮಾ ಅವ್ರು ಹೇಳ್ತಾರೆ. ಅಲ್ಲ ಆದಿ ಅವರೇ, ಯಾಕೆ ಈ ತರ ಮಾತಾಡ್ತಿದ್ದೀರಾ, ಅದೇ ನಿಮ್ಮನ್ನ ಫ್ರೆಂಡ್ ಫ್ರೆಂಡ್ ಅನ್ಕೊಂಡು ಎಷ್ಟು ಚೆನ್ನಾಗಿದ್ರಿ, ಒಂದೇ ದಿನ ರಾತ್ರಿ ಎಲ್ಲ ಬದಲಾಗೋಯ್ತಾ ಅಂತ ಭಾಗ್ಯ ಹೇಳಿ ಕಣ್ಣೀರಾಗ್ತಿರ್ತಾರೆ. ಹೌದು ಭಾಗ್ಯ ಅವರೇ, ಎಲ್ಲ ಬದಲಾಯ್ತು, ನನ್ಗೆ ನಿಮ್ ಗಂಡ ಯಾರು ಅಂತ ಗೊತ್ತಾಯ್ತಲ್ಲ, ಅವಾಗ ಎಲ್ಲ ಬದಲಾಗೋಯ್ತು ಅಂತ ಆದಿ ಹೇಳ್ತಾರೆ. ಭಾಗ್ಯ ಕುಸುಮ ಅಂತೂ ಶಾಕ್ ಆಗ್ತಾರೆ. ಅದೇ ಸಮಯಕ್ಕೆ ತಾಂಡವ್ ಬರ್ತಾರೆ, ಜೊತೆಗೆ ಶ್ರೇಷ್ಠನು ಇರ್ತಾರೆ. ಆದಿ ಬ್ರದರ್ ಆದಿ ಬ್ರದರ್ ಅಂತ ಹೇಳಿ ಇಲ್ಲಿ ತಾಂಡವ್ ಕಣ್ಣೀರ್ ಹಾಕೋ ತರ ಬರ್ತಾ ಇದ್ರೆ ಆದಿಗಂತೂ ಅದನ್ನ ನೋಡಿ ಕೋಪ ಬಂದ್ಬಿಡುತ್ತೆ. ಏನೋ ಆದಿ ಬ್ರದರ, ನಿನ್ನೆ ರಾತ್ರಿ ಎಲ್ಲಿ ಹೋಗಿತ್ತು ಈ ಆದಿ ಬ್ರದರ್, ಅವನು ಇವನು ಅಂತ ಮಾತಾಡ್ತಿದ್ದೆ ಅಂತ ಇಲ್ಲಿ ಆದಿ ಹೇಳ್ತಾರೆ. ಆಗ ತಾಂಡವ್ ಶಾಕ್ ಆಗುತ್ತೆ. ಏನ್ ಹೇಳ್ತಿದ್ದೀರಾ ಬ್ರದರ್, ಅದು ನಾನು ನಿಮ್ಗೆ ಡಿಸ್ರೆಸ್ಪೆಕ್ಟ್ ಕೊಟ್ಟು ಅವನು ಇವನು ಅಂತ ಅನ್ನೋದ ಚಾನ್ಸೇ ಇಲ್ಲ ಬ್ರದರ್, ಹೇಗಿದ್ದೀರಾ ಬ್ರದರ್, ಆಕ್ಸಿಡೆಂಟ್ ಆಯ್ತಂತೆ, ಯಾಕೆ ಬ್ರದರ್ ಏನು ಅಂತ ಇಲ್ಲಿ ತಾಂಡವ್ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಾನೆ ಇರ್ತಾರೆ. ಅದನ್ನೆಲ್ಲ ಬಿಟ್ಟಾಕಿ ತಾಂಡವ್, ನೀವು ಭಾಗ್ಯನ್ ಗಂಡ ನಿಜನಾ ಅಲ್ವಾ ಅಂತ ಆದಿ ಕೇಳ್ತಿದ್ರೆ ಎಲ್ಲರೂ ಶಾಕ್ ಆಗ್ತಾರೆ. ಹಾಗಾದ್ರೆ ನಾನು ಭಾಗ್ಯನ್ ಗಂಡ ಅಂತ ಇವ್ರಿಗೆ ಗೊತ್ತಾಗೋಯ್ತಾ, ಓ ಗಾಡ್ ಯಾರು ಹೇಳಿದ್ರಪ್ಪ ಅಂತ ಹೇಳಿ ತಾಂಡವ್ ಟೆನ್ಷನ್ ಆಗ್ತಾರೆ. ಹಾಗೆ ಜೊತೆಗೆ ಶ್ರೇಷ್ಠಂಗಂತೂ ತುಂಬಾ ಖುಷಿ ಆಗುತ್ತೆ. ಅಂತ ಇಂತೂ ಭಾಗ್ಯನ್ ಗಂಡ ತಾಂಡವೆ ಅಂತ ಆದಿ ಗೊತ್ತಾಯ್ತಲ್ಲ, ಅಷ್ಟೇ ಸಾಕು, ಈಗ ಏನಿಲ್ಲ ಸೀದಾ ಕೆಲಸದಿಂದ ತೆಗ್ದಾಕ್ತಾರೆ. ಹಾಗೆ ಅವ್ರಿಬ್ರು ರಿಲೇಶನ್ಶಿಪ್ ಹಾಳಾಗುತ್ತೆ ಅಂತ ಹೇಳಿ ಶ್ರೇಷ್ಠ ಖುಷಿ ಆಗುತ್ತೆ. ತಾಂಡವ್ ನಿನ್ನೆ ಕೇಳ್ತಿರೋದು, ನೀನು ಭಾಗ್ಯನ್ ಗಂಡನ ಅಂತ ಆದಿ ಹೇಳ್ತಾರೆ. ಅದು ಅದು ಅಂತ ಇಲ್ಲಿ ತಾಂಡವ್ ಹೇಳ್ತಾರೆ. ಅದೇ ಅದು ಹೌದು ಅಂತ ಹೇಳಿ ಸಾಕು ಅಂತ ಆದಿ ಹೇಳ್ತಾರೆ. ಫ್ರೆಂಡು ಅದೇನು ಅಂತ ಅಂದ್ರೆ ನಾನೇ ಟೈಮ್ ನೋಡ್ಕೊಂಡು ನಿಮ್ಗೆ ಹೇಳೋಣ ಅಂತಿದೆ ಅಂತ ಕುಸುಮ ಹೇಳಕ್ ಬರ್ತಾರೆ. ಇಲ್ಲ, ಯಾರು ನನ್ ಕಣ್ ಮುಂದೆ ನಿಂತ್ಕೋಬೇಡಿ, ನೀವೆಲ್ಲರೂ ಸೇರಿ ನನ್ಗೆ ಮೋಸ ಮಾಡಿದೀರಾ, ಇನ್ನೊಂದ್ ಕ್ಷಣ ನೀವ್ ಯಾರು ನಿಂತಿದ್ರೆ ನನ್ ಏನ್ ಮಾಡ್ತೀರೋ ನನ್ಗೆ ಗೊತ್ತಿಲ್ಲ ಅಂತ ಹೇಳಿ ಆದಿ ಕೂಗಾಡ್ತಾರೆ. ಮನೆಯವರೆಲ್ಲ ಶಾಕ್ ಆಗ್ತಾರೆ.
ಸಂಚಿಕೆ ಮುಕ್ತಾಯ ಆಗಿರುತ್ತೆ. ವಿಡಿಯೋ ಇಷ್ಟ ಆದ್ರೆ ಪ್ಲೀಸ್ ಒಂದ್ ಲೈಕ್ ಕೊಡೋದನ್ನ ಮರಿಬೇಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.